ಓ ಲಲಿತಾ, ಆಗಿಲ್ವೋ ಇನ್ನುವೇ? ಅಯ್ಯೋ ಆಯ್ತು ಕಣತೆ, ಒಬ್ಬಿಟ್ಟು ಮಾಡ್ದೆ. ಒಬ್ಬಿಟ್ಟು ಮಾಡ್ದೆ. ಎರಡನ್ನೂ ಒಂದೊಂದು ಕೆಜಿನೇ ಕಲ್ಸ್ಕೊಂಡಿವ್ನಿ. ಇದಕ್ಕೆ ಮೈದಾ ಹಿಟ್ಟಂದು ಉಳ್ಕೊಬಿಟ್ಟದೆ. ಓರಣ ತೀರೋಯ್ತಾ? ಹ್ಞೂ ತೀರೋಯ್ತು. ಓ ಮೈದಾ ಹಿಟ್ಟು ಉಳ್ಕತ್ತು, ಓರಣ ತೀರೋಯ್ತಾನೆ. ಹ್ಞೂ ತೀರೋಗ್ಬಿಟ್ಟು ಇಷ್ಟು ಉಳ್ಕೊಂಡವೆ. ಅದಕ್ಕೆ ಚಪಾತಿನಾರೇ ಮಾಡೋದ ಅನ್ಬಿಟ್ಟು ಹಂಗೆ ಉಂಡೆ ಕಟ್ಕೊಂಡೆ. ಅಯ್ಯೋ ಎತ್ ಮಾಡ್ಬಿಟ್ಟು ಫ್ರಿಜ್ಗೆ. ನಡಿ ನೀನು ರೆಡಿಯಾಗಿ ನಡಿ, ದೇವಸ್ಥಾನಕ್ಕೆ ಕೊಟ್ಟು ಬರೀವ್ರಿ. ಹಾಂ ಹೋಯ್ತೀನಿ ತಡಿರತ್ತೆ. ಓರಣ ಉಳ್ಕೊಂಡಿಲ್ಲ, ಇದು ಉಳ್ಕೊಂಡದೆ ಅಂದ್ರೆ ಗಂಡೆ ಆಗದ ಕಣ್ ಮಗ ನಿನ್ಗೆ. ಅದ ಹೆಂಗತ್ತೆ ಹೇಳಿರಿ? ಇಲ್ಲ ಇಲ್ಲ, ಓರಣ ಉಳ್ಕೊಂಡ್ರೆ ಒಬ್ಬಿಟ್ಟು ಬಸ್ರಿ ಮನೇಲಿ ಮಾಮೂಲಿ ಉಳಿಸ್ಬೇಕು ಅಂತ ಉಳಿಸ್ಬಾರ್ದು. ಅದನ್ನು ಸಮ ಇದನ್ನು ಸಮ ಕಲ್ಸ್ಕೊಂಡು ಕೊನೆಗೆ ಯಾವ್ದಾರು ಒಂದು ಮಿಕ್ಕೇ ಮಿಕ್ತದೆ. ಯಾವ್ದು ಮಿಕ್ತದೆ? ಓರಣ ಮಿಕ್ಕಿದ್ರೆ ಹೆಣ್ಮಗ ಆಯ್ತದೆ. ಹಿಂಗೆ ಮೈದಾ ಇಟ್ಟೊಂದು ಹಿಂಗೆ ಕಲ್ಸಿರ್ತೀವಲ್ಲ, ಅದೇನಾದ್ರು ಮಿಕ್ಕಿದ್ರೆ ಗಂಡ ಆಯ್ತದೆ ಅಂತ ಕಣ್ಮಗ. ಆಗ್ಲಿಂದನೂ ಹಂಗೆ. ನನಗೇನಾದ್ರೂ ಮೇಲೆಲ್ಲ ನಂಬಿಕೆ ಇಲ್ಲ ಕಣತೆ. ಇವಾಗ ಅಂತಾರೆ, ಅದೇ ನಿಜವೋ ಸುಳ್ಳು ಯಾರು ಕಂಡಿದಾರು ಹಂಗಂತಾರೆ ಒಟ್ಟಿಗೆ. ಹೋಗೋಗು ಸೀರೆ ಉಟ್ಕೋಗು, ಬಂದನ ಅರುಣ ಹೊಸಿ ಮೈಸೂರು ಗಂಟೆ ಓಟ್ ಬರ್ತೀರಿ ಅಂತ ಹೋಗವನೆ. ನಿಮ್ಮ ಅಣ್ಣರು ನಿಮ್ಮ ಅತ್ತಿಗೆಲ್ಲ ಬರೋದಕ್ಕೆ ಹೋಗ್ಬಿಟ್ಟು ಪೂಜೆ ಮಾಡ್ಸ್ಕೊ ಬಂದ್ಬಿಡೋಗರವ ದೇವಸ್ಥಾನಕ್ಕೆ ಹೋಗಿ. ಅತ್ತೆ ನೀವು ಬನ್ನಿ. ಅಯ್ಯೋ ನಾವ್ ಏನು ಮಾಡಕ್ಕೆ, ಹೋಗು ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಬಂದ್ಬಿಡೋಗಿ. ಸರಿ ಅತ್ತೆ ಆಯ್ತು. ಸಾಂಬಾರ್ ಏನ್ ಮಾಡ್ದೆ? ಅಯ್ಯೋ ಅದೇ ಕಡಲೆಬೇಳೆ ಬೇಕಾಗಿರೋ ನೀರು ಹಂಗೆ ಮಡಗು, ಒಬ್ಬಿಟ್ಟಿನ ಸಾರು ಮಾಡೋದಂದ್ರಲ್ಲ, ಅದಕ್ಕೆ ಹೆಂಗ್ ಕೇಳ್ಕೊಂಡು ಮಾಡೋದ ನಿಮ್ನ ಅಂದ್ಬಿಟ್ಟು ಮಡ್ಗಿವ್ನಿ. ಕನೆ ಒಬ್ಬಿಟ್ಟಿನ ಸಾರನೆ ಮಾಡವ. ಅಯ್ಯೋ ಈಗ ಒಬ್ಬಿಟ್ಟು ಮಾಡ್ದಾಗಲೇ ಒಬ್ಬಿಟ್ಟಿನ ಸಾರು ಊಟ ಮಾಡೋಕ್ಕಾಗೋದು. ಹೊಸಿ ಚೆನ್ನಾದ ಚಂದಗನಾಗಾಯ್ತದೆ. ಒಬ್ಬಿಟ್ಟಿನ ಸಾರನೆ ಮಾಡು. ಇಲ್ಲ ನಿಮ್ಮ ಅಣ್ಣರು ಉಂಡರ ಇಲ್ವೋ ಒಬ್ಬಿಟ್ಟಿನ ಸಾರಲ್ಲಿ? ಇಲ್ಲ ತರಕಾರಿ ಅವಲ್ಲವ, ತರಕಾರಿ ಸಾರು ಮಾಡ್ಬಿಡುವೆ. ಅತ್ತೆ ನಮ್ಮ ಅಣ್ಣಂಗೆ ಒಬ್ಬಿಟ್ಟಿನ ಸಾರು ಅಂದ್ರೆ ಇಷ್ಟ ಕಣ್ ಸುಮ್ಕಿರಿ. ಓ ನಿಮ್ಮ ಅಣ್ಣ ಇಷ್ಟಪಟ್ಟದ ಹಂಗಾರೆ ಸರಿ ಬಿಡು ಮಗ, ಒಬ್ಬಿಟ್ಟಿನ ಸಾರನೆ ಮಾಡು. ಮತ್ತೆ ಹೆಂಗತೆ ಮಾಡೋದು? ಈಗ ಕಡಲೆಬೇಳೆ ಬೇಯಿಸಿರೋ ನೀರ ಬಸ್ಕೊಂಡು ಮಡಿಕೊಂಡಿದ್ದಾನೆ. ಹ್ಞೂ ಕಡಲೆಬೇಳೆ ಬೇಕಾಗ್ತೆ. ಕುಕ್ಕರಲ್ಲೇ ಕುಗ್ಸ್ಕೊಂಡೆ ಒಂದು ಕೂಗ. ಅಪ್ಪರ್ ಕಲ್ಸೋಗ್ನಿಲ್ವವ? ಇಲ್ಲತೆ ಒಂದು ಕೂಗ್ ಕೂಗಿಸ್ಬಿಟ್ಟು ಒಂದ್ ಸ್ವಲ್ಪ ಹೊತ್ತಾದ್ಮೇಲೆ ವಿಸಲ್ ಎತ್ಬಿಟ್ಟೆ. ಓ ಹಂಗಾರೆ ಸರಿ ಆಯ್ತು. ಅಪ್ಪರ್ ಕಲ್ಸ್ಕೊಂಡ್ರೆ ಕಡಲೆಬೇಳೆ ಒಬ್ಬಿಟ್ಟು ಚೆನ್ನಾಗಿ ಬರಕಿಲ್ಲ. ಮೀಡಿಯಮ್ ಆಗಿರ್ಬೇಕು, ಈಚ್ ಕುದ್ರೆ ಒಟ್ಟಿಗೆ ಕಲ್ಸೋಬೇಕು. ಅಪ್ಪರ ಕದ್ರೋದಂಗಾದ್ರೆ ಚೆನ್ನಾಗಿರಕಿಲ್ಲ ಒಬ್ಬಿಟ್ಟು. ಹೂರಣ ತಳಗ ಬರ್ತದಲ್ಲ, ಒಬ್ಬಿಟ್ಟು ಅಷ್ಟು ಚೆನ್ನಾಗಿ ಬರಕಿಲ್ಲ. ಹ್ಞೂ ಹಂಗೆ ಒಂದು ವಿಸಲ್ ಕೂಕಿಸ್ಕೊಂಡು ಎತ್ಬಿಟ್ಟೆ ವಿಸಲ. ವಿಸಲ ಆರೋದ್ಮೇಲೆ ಬಸ್ಬಿಟ್ಟು ಮಾಮೂಲಿ ಒಬ್ಬಿಟ್ಟಿನ ಸಾರಿಗೆ ನೀರು ಎತ್ತು ಮಡಿಕೊಂಡೆ. ಕಡಲೆಬೇಳೆ ಬೆಂದಿರೋ ನೀರ. ಕಡಲೆಬೇಳೆಗೆ ಮಾಮೂಲಿ 1 ಕೆಜಿಗೆ 3 ದೊಡ್ಡ ಬೆಲ್ಲ ಹಾಕ್ತೆ. ಜಾಸ್ತಿ ಆದದೇನಲ್ವತ್ತೆ ಅವ ಪುಡಿಗೆ ಒಂದು ದೊಡ್ಡ ಬೆಲ್ಲ ಅಂತ ಏನು ಆಯ್ಕಿಲ್ಲ ಬಿಡು. ಈಗೆಲ್ಲವ ಆಗ್ಲಾರಿಯವ ಮಂದಕ್ಕೆ ಬರೋ ಬೆಲೆಗಳು. ಪುಡಿಗೆ ಒಂದು ಹಚ್ಚ ಬೆಲ್ಲ ಅಂತ ಸರಿಗಿರೋದು ದೊಡ್ಡ ಬೆಲ್ಲ. ಈಗೆಲ್ಲ ಸಿಲ್ವ ಕಣ್ ಮಗ. ಆಗೇನು ಹೊಸಿಗಾತ್ರ ಬತ್ತಿದ್ದು ದೊಡ್ಡ ಹಚ್ಚು ಅಂದ್ರೆ ಈಗೆಲ್ಲ ಏನು ನಾಯಿ ನಾಲ್ಗೆ ಕಾಣ್ತವೆ. 3 ಹಚ್ಚ ಹಾಕಿದ್ರೆ ಸರಿ ಬಿಡು. ಇವನ್ಗೂ ಅರುಣನ್ಗೂ ಸಿಹಿ ಅಂದ್ರೆ ಭಾಳ ಇಷ್ಟ. ಸಪ್ಕಿಪ್ಪೇರು ಒಬ್ಬಿಟ್ಟು ಚಂದಿಲ್ಲ ಕತೆ. ಅದಾದ್ಮೇಲೆ ಮಾಮೂಲಿ ಬಸ್ಕೊಂಡು ಇದು ಮಾಡ್ಬಿಟ್ಟು ಅದನ್ನ ಮಾಮೂಲಿ ಒಬ್ಬಿಟ್ಟು ಮಾಡಿದೆ. ಒಳ್ಳೆ ಕೆಲಸ ಮಾಡಿದ್ದಿ ಬಿಡು. ಇದಕ್ಕೆ ಹೆಂಗೆ ಮಾಡು ಗೊತ್ತಾ ಮಗ? ಒಂಚೂರು ಕಾಯಿ ಹಾಕೋ, ಒಂದು ಅರ್ಧ ಪಾಲು, ಜಾಸ್ತಿ ಬೇಡ ಮಗ. ಕಾಯಿ ಜಾಸ್ತಿ ಹಾಕ್ಬಾರ್ದು, ಒಂದೇ ಒಂದಿಷ್ಟಾಗಲ ಕಾಯಿ ಹಾಕೋ. ಆಮೇಲೆ 3 ಟೊಮೆಟೊ ಹಣ್ಣು ಹಾಕೋ, ಒಂದಿಷ್ಟು ಗಾತ್ರ ಹುಣಸೆಹಣ್ಣು, ಈರುಳ್ಳಿ, ಬೆಳ್ಳುಳ್ಳಿ, ಖಾರ ಪುಡಿ ಎಲ್ಲ ಹಾಕೊಂಡು ಹಾರಿಸ್ಬಿಟ್ಟು ಒಂದು ಈರುಳ್ಳಿ ಬೆಳ್ಳುಳ್ಳಿ ಜಜ್ಕೊಂಡು, ಕರ್ಬೇವು ಸೊಪ್ಪು, ಸಾಸಿವೆ ಕಾಳು, ಈರುಳ್ಳಿ ಬೆಳ್ಳುಳ್ಳಿ ಜಜ್ಜಿರ್ತೀಯಲ್ಲ ಅದನ್ನ ಹಾಕೊಂಡು ಮಾಮೂಲಿ ಎಣ್ಣೆ ಬಿಟ್ಬಿಟ್ಟು ಒಗ್ಗರಣೆ ಮಾಡೋದು. ಮಾಡಾದ್ಮೇಲೆ ಖಾರದ ನೀರ ಉಯ್ಯೋದು. ಹಾಸ್ಕೊಂಡಿರ್ತೀವಲ್ಲ ಅದು ಊದ್ಬಿಟ್ಟು ಚೆಂದಾಗಿ ಅದನ್ನ ಚೆನ್ನಾಗಿ ಕೈ ಆಡಿಸ್ಬೇಕು. ಚೆಂದಾಗಿ ಒಗ್ಗರಣೆ ಘಮ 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 ಘಮನೆ ಹಸಿ ವಾಸನೆ ಹೋಗಿ ಗಂಟ್ಲು ಕತ್ತ ಕೊತ್ತ ಕುದಿಬೇಕು ಮಗ. ಹಾಂ ಚಂದ ಕುದ್ಮೇಲೆ ಅದಕ್ಕೆ ಒಬ್ಬಿಟ್ಟು ಇದು ಮಾಮೂಲಿ ನೀರು ಹಾಕ್ಬೇಕು ಹಸಿನೇ. ಯಾಕೆಂದ್ರೆ ಈ ಕಡಲೆಬೇಳೆ ಬೇಯಿಸಿರೋ ನೀರು ಇರ್ತದಲ್ಲ, ಈ ಖಾರ ಮಸಾಲೆ ಚೆನ್ನಾಗಿ ಒಗ್ಗರಣೆಗೆ ಬೆಂದಿರೋದಕ್ಕೆ ಒಂದು ಲೋಟ ತಕ್ಷಣ ನೀರು ಹಾಕ್ಬಿಟ್ಟು ಅದನ್ನ ಚಂದ ಕುದಿಸ್ಬೇಕು ಮಗ, ಹಸಿ ವಾಸನೆ ಎಲ್ಲ ಹೋಗಗಂಟ. ಚೆಂದಾಗಿ ಬೆಂದಿದ್ಕೆ ಒಂಚೂರು ಉಪ್ಪು ಹಾಕ್ಬಿಟ್ಟು ಚೆಂದಾಗಿ ಇನ್ನೊಂದು ಮಳೆ ಒಂದು ಎರಡು ಮೂರು ಮಾಡಿ ಮಾಡಿದ್ಮೇಲೆ ಈ ಕಡಲೆಬೇಳೆ ಬೇಯಿಸ್ಕೊಂಡಿರೋ ನೀರು ಇರ್ತದಲ್ಲ, ಅದನ್ನ ಊದ್ರೆ ಊದ್ಬಿಟ್ಟು ಚಂದ ಕುದಿಸಿದ್ರೆ ಒಬ್ಬಿಟ್ಟಿನ ಸಾರು ಚೆನ್ನಾಗ್ತದೆ ಕಣ್ಮಗ. ಹೊಸಿ ಚಂದವಾ? ಸರಿ ಬಿಡಿಯತ್ತೆ, ನನಗೆ ಒಬ್ಬಿಟ್ಟಿನ ಸಾಂಬಾರು ಮಾಡಕ್ ಬರ್ತಿದ್ದಿಲ್ಲ, ಒಟ್ಟಿಗೆ ಹೂವನೇ ಮಾಡ್ತಿದ್ದ ಹಬ್ಬಗಳಲ್ಲೆಲ್ಲವ. ಆಮೇಲೆ ಅದಕ್ಕೆ ಬಂದ್ಮೇಲೆ ಅದಕ್ಕೆ ಮಾಡ್ತಿದ್ರು. ಅಯ್ಯೋ ಏನ್ ದೊಡ್ಡಿದ್ದೇವ ಅವೆಲ್ಲವ, ಕಲ್ತ್ಕೊ, ಏನಿಲ್ಲ ತಳಾರ್ ಕಲ್ತ್ಕೊ, ಏನಿಲ್ಲ ಕಣ. ಮಾವೆಲ್ಲ ಐತ ಕಾಣಲ್ಲ, ಜಗಲ ಮೇಲೆ ಕುಂತಿಲ್ವ ನಿಮ್ಮ ಮಾವ? ಓ ಹಂಗ್ತಾನೆ ಕೇಳದ್ನೆ ಮರ್ತ್ಬಿಟ್ಟೆ ಕಣ್ಮಗ. ಮನೆಗಿನ ಇಷ್ಟ ಆಯ್ತಾ ಮಗ ನಿನ್ಗೆ? ಇಷ್ಟ ಆಯ್ತಾ? ಅಯ್ಯೋ ಏನ್ ಮಾಡಿಯವ, ಮೊದ್ಲು ಹಿಂಗಿತ್ತಿತ್ತಿಲ್ಲ ತೊಪ್ಪೆನೆ ಅಲ್ವಯ್ಯ. ಇವನು ಅರುಣ ಒಂಚೂರು ಕೆಲಸ ಸೇರ್ಕೊಂಡ್ಮೇಲೆ ಒಂಚೂರು ಗಾರೆ ಪಾರೆ ಹಾಕಿಸ್ಕೊಂಡು ಮಾಮೂಲಿ ಹೊರ್ಗಡೆ ನೋಡಿದ್ರೆ ಒಂಚೂರು ಮನೆ ಕಾಣ್ತದೆ, ಒಳಗೆ ನೋಡಿದ್ರೆ ಒಂಚೂರು ಪರವಾಗಿಲ್ಲ ಚೆನ್ನಾಗಿ ಕಾಣಂಗದೆ ಅರು ಮಗ. ಅಯ್ಯೋ ಸುಮ್ಕಿರಿ, ನಾವೆಲ್ಲವ ಎಷ್ಟು ಚಿಕ್ಕ ಮನೇಲಿ ಗೊತ್ತಾ ಇದ್ದಿದ್ದಾಗೆಲ್ಲವ ನಮ್ಮ ಅಣ್ಣ ಬುದ್ಧಿ ಕಲ್ತ್ಕೊಂಡು ದುಡ್ಡು ಸಂಪಾದನೆ ಮಾಡಿದ್ಮೇಲೆ ಕಣತೆ ನಾ ದೊಡ್ಡ ಮನೆ ಕಟ್ಕೊಂಡಿದ್ದು. ಯಾವ ಮನೆ ಆದ್ರೇನು ಮುಂದೆ ಚೆನ್ನಾಗಿರೋ ಸಾಕು ಸುಮ್ಕಿರಿ. ಮೈಸೂರಲ್ಲಿ ಇದ್ವಲ್ಲ ಬಾಡಿಗೆ ಮನೆ, ಅದಕ್ಕಿಂತ ಇದೇ ಚೆನ್ನಾಗದಪ್ಪ, ಎಷ್ಟು ಚೆನ್ನಾಗದ ನೋಡಿ. ಕ್ಲೀನಾಗಿ ಮಡಿಕೊಂಡರೆ ಅತ್ತೆ ದೊಡ್ಡತ್ತೆ. ಹ್ಞೂ ಅವ್ರಿಗೆ ಬಿಗ್ಲೆಸ್ ಕೊಟ್ಟಿದ್ದ ಕಣ್ಮಗ, ಬಿಗ್ಲೆಸ್ ಕೊಟ್ಟಿದ್ದು ಅವಳೇ. ಅವ್ರ ಮನೆ ನೆಂಟ್ರು ಪಂಟ್ರು ಬಂದ್ರೆ ಇಲ್ಲಿಗೆ ಮನಸ್ಸಳು ವಾರ ಒಪ್ಪತ್ತೆಲ್ಲ ಮಾಡ್ಕೊಂಡವಳೆ ಒಟ್ಟಿಗೆ. ಚೆನ್ನಾಗಿ ನೋಡ್ಕೊಂಡ ಮನೆ ಏನಿಲ್ಲ. ಅದಕ್ಕೆ ಈಗ ನಾವೆಲ್ಲ ಬಿಟ್ಟು ಹೊಂಟಂದ್ರೆ ದುಡಿದು ಬೋಡಿನಿಲ್ಲ ಅಂದ್ರೆ ಮನೆ ಕುಲ ಆತದ ಅಂದ್ಬಿಟ್ಟೆ ನಾವೇ ಅನ್ ಕೊಟ್ಟಿದ್ದು. ಸರಿ ಅವ್ರು ನಾವು ಕೊಟ್ಟಿದ್ದು. ಈಗ ಏನೂ ಇಲ್ಲ, ಈಗ ಅಚ್ಚುಕಟ್ಟಾಗಿ ನೋಡು ಎಷ್ಟು ಚೆನ್ನಾಗಿ ಕಾಣೋದು ಮನೆ. ನಿಮ್ಮ ಅಣ್ಣರು ಎಷ್ಟೊತ್ತಿಗೆ ಬಂದಾರಂತವ? ಅತ್ತೆ ಅಲ್ಲೋಸಿ ಮಾಡ್ಬೇಕಲ್ಲ. ಈಗ ನಮ್ಮ ಅದಕ್ಕೆ ಫೋನ್ ಮಾಡಿದೆ, ಒಬ್ಬಿಟ್ಟು ತರ್ತೇವ್ನಿ ಎಡೆ ಮಾಡ್ಬಿಟ್ಟು ಬರ್ತೀವಿ ಅಂತ ಅಂದ್ರು. ಅತ್ತೆ ಇಲ್ಲಿ ಎಡೆ ಮಾಡ್ಬೇಕಿಲ್ವಾ? ಹ್ಞೂ ಮಡ್ಬೇಕನ್ ಮಗ, ಆಗ್ಲಿಂದನೂ ಮಡ್ಗವು. ಅಂದ್ರೆ ಬಾಡಿಗೆ ಮನೇಲೂ ಮಡ್ಗ್ತದ ಕಣ್ಮಗ ನಾವು. ಈ ಹಬ್ಬಗಳಲ್ಲಿ ಬಾಡಿಗೆ ಮನೆಗಳಲ್ಲಿ ಏನಿಲ್ಲ, ಒಂದು ಚೊಂಬಿಗೆ ನೀರು ಮಡಿಕೊಬಿಡೋದು, ಒಂದು ಚೊಂಬು ನೀರು ತಗೊಳ್ಳೋದು, ಅಷ್ಟು ಕುಂಕುಮ ಭರಣಿಗಳು ಮಡಿಕೊಳ್ಳೋದು, ಎರಡು ತಟ್ಟಿಗೆ ಎಡೆ ಮಡ್ಗೋದು ಇಷ್ಟೇ. ನಾವು ಯಾವಾಗಲೂ ತಟ್ಟೆಲೆ ಮಡ್ಗೋದು. ಹಂಗೆ ಮಡ್ಗು ನೀನುವೆ, ನಾ ಸತ್ ಮೇಲುವೆ ನೀನು ಹಂಗೆ ಮಡ್ಬೇಕು ಸರಿಯಾ? ಅದೇ ಕತೆ ಹಬ್ಬದ ದಿವಸ ಒಳ್ಳೆ ಸಹಾಯ ಮಾತು ಮಾತಾಡಿರಿ ಸುಮ್ಕಿರಿ ನೀವು. ಯಾವಾಗಿದ್ರು ಹಂಗೆ ಅಲ್ವಾ? ಈಗ ನಮ್ಮ ಅತ್ತೆ ನನ್ಗೆ ಹೇಳ್ಕೊಡ್ತು, ಹಿಂಗೆ ಮಾಡ್ಬೇಕು ಹಂಗೆ ಮಾಡ್ಬೇಕು ಅಂತ. ಈಗ ನಾನು ನಿನ್ಗೆ ಹೇಳ್ಕೊಡ್ಬೇಕಾದ್ದು ನನ್ನ ಕರ್ತವ್ಯ ಅಲ್ವಾ? ಅಂದ್ರೇನು ಹಂಗೊಂದಷ್ಟು ಜೀವ ಹೋಯ್ತಿತ್ತಾ ಸುಮ್ಕಿರವ. ಸರಿ ಸರಿ ಹೋಗ್ ಮಗ, ಹೋಗಿ ರೆಡಿಯಾಗಿ ಹೋಗು. ಇನ್ನು ಬಂದಿಂದನೂ ಅರುಣ ವಾತರ್ಲಿ ಹೇಳ್ಬಿಟ್ಟು ಹೋಗೋಣ, ರೆಡಿಯಾಗು ಬರೋದಕ್ಕೆ ದೇವಸ್ಥಾನಕ್ಕೆ ಕೊಟ್ಟು ಬರೋದು ಅಂದ್ಬಿಟ್ಟು ಮಾವನ ಕೈ ಕಾಯಿ ಎರ್ಸ್ ಮಡ್ಗಿನಿ, ಒಂಚೂರು ಬಾಳೆಹಣ್ಣು ತಂದೀನಿ, ಅರ್ಶಿನ ಕುಂಕುಮ ಗಂಧದ ಕಡ್ಡಿ ಕರ್ಪೂರ ಗಿರ್ಪೂರ ಎಲ್ಲ ಕವರ್ಗೆ ಹಾಕ್ಸಿ ನಿಮಗ. ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಬಂದ್ಬಿಡಿ. ಇಲ್ಲಾಂದ್ರೆ ಮೊದಲೇ ಎಡೆ ಮಾಡ್ಬಿಟ್ಟೆ ಹೋಗಿ, ಇಲ್ಲಾಂದ್ರೆ ಅಲ್ಲಿ ಬಂದ ಮೇಲೆ ಎಡೆ ಮಾಡ್ಕದ ಹೆಂಗೆ ಮಾಡಿದ್ರು ಆಯ್ತದೆ. ನಿಮ್ಮ ಅಣ್ಣವ್ರು ಬರೋದಕ್ಕೆ ಒಟ್ಟಿಗೆ ನೀವು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡ್ಸ್ಕೊಂಡ್ ಬಂದ್ಬಿಟ್ರೆ ಸರಿ ಆಯ್ತದೆ. ಹ್ಞೂ ಅಣ್ಣರು ಇನ್ನೂ ಬರೋದು ಲೇಟ್ ಕತೆ. ಅಣ್ಣ ಮೇಲೆ ಬರ್ಲಿ ಸುಮ್ಕಿರಿ, ಉಳ್ಸ್ಕೊಳಕಾಯ್ತದೆ. ನಿಮ್ಮ ಅಣ್ಣ ಅಲ್ಲಿ ಮೈಸೂರು ಮನೇಲಿ ಒಂದ್ ದಿವಸ ಉಳ್ಕೊಳ್ಳಿಲ್ಲ, ನಿಮ್ಮ ಅತ್ತಿಗೆ ಒಂದ್ ದಿವಸ ಬರ್ಲಿಲ್ಲ ಮಗ. ಇರ್ಸ್ಕೊಳದ ನಾಳೆಗೆ ಮಟನ್ ಹೇಳಿವಿ, ಒಂದ್ 2 ಕೆಜಿ ಮಟನು ಏನೋ ತಕೊಂಡು ಅಚ್ಚುಕಟ್ಟಾಗಿ ಮಾಡಿ ಇಕ್ಕಿ ಕಳ್ಸಕ್ಕಾಯ್ತದೆ. ಇರ್ಸ್ಕೊ ಹಂಗನ್ನು ಇರಿ ಏನ್ಬಿಟ್ಟು ಹಂಗಂತೀನಿ ನೋಡದ. ಪಾಪ ಅಣ್ಣಂಗಲ್ಲಿ ಕೆಲಸ ಅಲ್ವತ್ತೆ ಇರಕ್ಕಿಲ್ಲ, ಕೆಲಸ ಯಾವಾಗ ಇರಕ್ಕಿಲ್ಲ, ಸಾತಂಬತ್ ಕಾಲು ಕೆಲಸ ಇದ್ದಿದ್ದೆಯ. ಹಂಗ ಅನ್ಕೊಂಡು ಸಂಬಂಧ ನಂಟು ನಡವಳಿಕೆ ಬಿಟ್ಬಿಡು ಅಂತ ಹೇಳಿದದ. ಸುಮ್ನಿರು ಬರ್ಲಿ, ನೀನ್ ಬರೋಕ್ಕಿಂತ ಮುಂಚೆ ನೀನೇ ಹೇಳ್ತಿದ್ಯಪ್ಪ, ನಾನು ಇಸ್ಕತೀನಿ ಸುಮ್ಕಿರು. ನಿಮ್ಮ ಅತ್ತಿಗೆ ಪತ್ಕೆ ನಾನು ಜಾಸ್ತಿ ಮಾತಾಡಿಲ್ಲ ಜಾಸ್ತಿ ಅಲ್ವಾ. ಅವತ್ತು ಬಂದ್ವ ಪಾಪ, ಬಂದ್ಬಿಟ್ಟು ಉಳ್ಕಳ್ನೆಲ್ಲ ಬೇಜಾರಾಗಿ 2 ದಿವಸ ಇರೋದಂತ ಬಂದಿದ್ದ ಅವತ್ತು, ಯಾಕೋ ಬೇಜಾರಾದಂಗೆ ಆಗ್ಬಿಡ್ತಾ.
ಅದೇ ಹೇಳ್ದಲ್ಲ ಆ ಬಸನ್ ಗಿಬಸನ್ ಅಂತ ಅಂದ್ಬಿಟ್ಟ ಅಂತ. ಅದಕ್ಕೆ ಬೇಜಾರಾದಂಗೆ ಆಗ್ಬಿಟ್ಟು ನಿಮ್ಮ ಮಾವ ಹೋಗೋದ ಅಂತ ಕರ್ಕ ಬಂದ್ಬಿಡ್ತು. ಮಾತಾಡಕ್ಕೆ ಆಗಿಲ್ಲ. ಇವತ್ತು ಬೂಳ್ಸ್ಕೊಂಡು ಮಾತಾಡ್ಕೊಂಡು ಕತೆ ಆಡ್ಕೊಂಡು ಕಳ್ಸೋ ಸುಮ್ಕಿರು. ನಿಮ್ಮ ಅವ್ವ ಅಪ್ಪನು ಬರೇ ಕೇಳಿದ್ರೆ ಆಗೋದು. ಅವ್ರು ಬಂದ್ಬಿಟ್ರೆ ಇಲ್ಲಿ ನಿಮ್ಮ ಅಣ್ಣ ನಿಮ್ಮ ಅತ್ತಿಗೆನೂ ಬರೋಕ್ಕಾಗಿಲ್ಲ. ಯಾರು ಅಲ್ಲಿ ವಾಲ್ತವ್ ಇರ್ಬೇಕಲ್ಲ, ಅದಕ್ಕೆ ಸುಮ್ಮನೆ ಅದು. ಹಂಗು ನಿಮ್ಮ ಮಾವಂಗ ಅಂತಿತ್ತು, ಬೀಗ್ರನ್ನೂ ಬೀಗ್ತಿನೂ ಬರೇ ಕೇಳ್ಬೇಕಾಗಿತ್ತು ಅಂತ. ಅದಕ್ಕೆ ಇನ್ನೊಂದಿವ್ಸ ಬರ್ತಾರೆ ಸುಮ್ಕಿರಿ, ಅವ್ರ ಅಣ್ಣವ್ರ ಅದಕ್ಕೇನು ಬಂದ್ಬಿಟ್ಟು ಹೋಲಿ ಅಂತ ಅಂದೆ. ಹ್ಞೂ ಸರಿ ಕಣತೆ, ಆಯ್ತು. ಈಗ ಅಣ್ಣ ಅದಕ್ಕೇನು ಬರ್ತಾರೆ ಅತ್ತೆ, ಅವ್ವ ಅಪ್ಪನು ಬಂದ್ಬಿಟ್ರೆ ಅಲ್ಲಿ ಮನೆ ತಾವ ಯಾರತ್ತೆ ಇದ್ದರು ನಮ್ಗೆ ಅರ್ಥ ಆಯ್ಕಿಲ್ವವ, ಸುಮ್ಮನಿರು. ಆಯ್ತು, ಈಗ ನಿಮ್ಮ ಅಣ್ಣ ಅದಕ್ಕೆ ಬರ್ಲಿ, ಇನ್ನೊಂದಿವ್ಸ ನಿಮ್ಮ ಅವ್ವ ಅಪ್ಪನು ಕರ್ಸ್ಕೊಳಕಾಯ್ತದೆ. ಸರಿ ಅತ್ತೆ, ನಾನು ಹೋಗಿ ಸೀರೆ ಗಿರೆ ಉಟ್ಕೊತೀನಿ. ಏನಾದ್ರು ಬಂದ್ರೆ ಗಿಂಜ್ ಗಿಂಜಾಡೋರು ಉಂಕನ್ ಹೋಗವೆ, ಹೋಗು ಹೋಗು, ರೆಡಿಯಾಗಿ ಹೋಗಿ ನೀನು. ಕೊಡಿಲಿ ಈ ಚಪಾತಿ ತಟ್ಬೇಕಾ? ಅಯ್ಯೋ ಬಿಡಿ, ಫ್ರಿಜ್ಜಲ್ಲಿ ಮಡ್ತೀನಿ ನಾನು, ಆಮೇಲೆ ಬೇಕಾದ್ರೆ ಹಾಕತ್ತೀನಿ. ಕೊಡ್ಲಾ, ಕೊಡು ಕೊಡು. ಅವು ಬೇರೆ ಏನು ಮಡಿಕೊಂಡು ಕೂತ್ಕೊಂಡು ಒಲೆ ಮೇಲೆ ಅರ್ಲೆ ಮಡಗಿವೆಲ್ಲ ಹೆಂಗು ತಟ್ಟಿ ತಟ್ಟಿ ಹಾಕ್ಬಿಡ್ತೀನಿ, ಕೊಡೋ ತಗೆ. ಸಾರ್ಗಿರಲ್ಲ ಎತ್ತರಲ್ಲ ಹಚ್ಕೊಂಡು ತಿನ್ಕೊಳ್ಳಿವ್ರಂತೆ. ಹ್ಞೂ ಸರಿ ಅತ್ತೆ, ಹಂಗೆ ಮಾಡಿ ಮತ್ತೆ. ತತ್ಲ ಕೊಡಿ, ನಾನು ಅಲ್ಲೇ ಅಡುಗೆ ಮನೇಲಿ ಕೂತ್ಕೊಳಕ್ಕೆ ಹಾಕಿಲ್ಲ ಜಾಸ್ತಿ ಹೊತ್ತು ಮಗ. ಸ್ವಲ್ಪ ತಾವು ನಿಂತ್ಕೊಂಡು ಸ್ವಲ್ಪ ಮೇಲೆ ಮಡಿಕೊಂಡು ತಟ್ಕೊಂಡು ತಟ್ಕೊಂಡು ಹಾಕಿ ಬೇಯಿಸ್ಕೊತೀನಿ ಅಲ್ಲೇ. ಹೋಗಿ ನೀನೀಗ ಸ್ನಾನ ಮಾಡಿದ್ಯಲ್ವಾ? ಹ್ಞೂ ಒತ್ತಲೆ ಸ್ನಾನ ಮಾಡಿದ್ನಲ್ಲ, ಹೋಗ್ ಮತ್ತೆ ಮೊದಲು. ಈಗ ಹೋಗ್ಬಿಟ್ಟು ಸ್ಯಾಲೆ ಉಟ್ಕೊಂಡು ಬೇಕಾದ್ರೆ ಇನ್ನೊಂದ್ಸತಿ ಮಕ ಇಕ್ಕ ತೊಳ್ಕೊಂಡು ಹ್ಞೂ ಸ್ಯಾಲೆ ಉಟ್ಕೊ. ಹ್ಞೂ ಸರಿ ಅತ್ತೆ, ಆಯ್ತು. ಇನ್ನೇನ್ರಪ್ಪ, ಯಾರು ಚೆನ್ನಾಗಿದ್ದೀರಾ? ಇನ್ನೇನು ಸಮಾಚಾರ? ಆಯ್ತರ ನಿಮ್ಮನೆ ಯುಗಾದಿ ಹಬ್ಬ? ನಮ್ಮನೆ ಒಬ್ಬಿಟ್ಟು ಮಾಡೀವಿ, ಒಬ್ಬಿಟ್ಟು ಸಾಂಬಾರು ಮಾಡ್ಬೇಕೀಗ. ಹಂಗೆ ಎಲ್ಲರೂ ಬಂದ್ಬಿಡಿ ಆಯ್ತಾ, ಮಿಸ್ ಮಾಡಬೇಡಿ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಹಾಗೇನೆ ನನ್ನ ಪ್ರೀತಿಯ ವೀಕ್ಷಕರಿಗೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವರು ನಿಮ್ಗೆಲ್ರಿಗೂ ಒಳ್ಳೇದು ಮಾಡಲಿ. ಈ ಯುಗಾದಿ ನಿಮ್ಗೆಲ್ರಿಗೂ ಸಿಹಿ ಸುದ್ದಿ ತರಲಿ, ಸರಿನಾ? ಬರ್ತೀನಿ ಕಣ್ರಪ್ಪ, ನಮಸ್ಕಾರ. ಎಲ್ಲರೂ ಬನ್ನಿ, ಒಬ್ಬಟ್ಟು ತಿನ್ಕ ಹೋಗಿರಂತೆ.